ನನಗೆ ಕೊಡಬೇಕಾದ್ದೊಂದು ಕೊಡುವುದಿಲ್ಲ ನೀನು ಬಿಟ್ರೆ. ವರ್ಷ ಹೋದಾಗ ನಿನ್ನ ಕೊಳ್ಳಾಗಿದ್ದದ್ದು ಒಂದು ದಪ್ಪ ಆತ್ ಹೋಗುದೇ ನೋಡ.
ಇಲ್ಲೆಂತದಪ್ಪ?
ಮತ್ತೆ ಎಲ್ಲಿ ಮಾರ ಅದು?
ಹಿಂಬದಿ ನೋಡಿ.
ಜಾಗ ಇಲ್ಲನ?
ಯಾಕೆ ನಾಳೆ ಮಾಲ್ಕಟ್ಟೆ ಹಬ್ಬ ಅಲ್ಲ.
ಮೋಸ ವಂಚನೆ ಯಾಕೆ ಯಾಕೆ? ಹೇಯ್! ಕೆಟ್ಟದ್ದನ್ನ ನೋಡಬೇಡ, ಕೆಟ್ಟದ್ದನ್ನ ಕೇಳಬೇಡ, ಕೆಟ್ಟದ್ದನ್ನ ಮಾಡಬೇಡ. ಹೇಯ್!
ಹಾಂ, ನಮಸ್ಕಾರ. ನಮ್ಮನೆ ಕರದ್ದ ಯಾವುದು ಯಮನ್ ಸುದ್ದಿ ಹೇಳ್ದಾಗ ಆಯ್ತಲ್ಲ.
ನಿಮ್ಗೆ ಹೇಳಿದೆ. ಯಮಸ್ವಾಮಿ.
ಯಮ ಸ್ವಾಮಿ ಅಲ್ಲ ಮಾರ್ರೆ, ನಮ್ಮ ಸ್ವಾಮಿ.
ಪಳೆಗನ್ನಡಂ.
ಅಣ್ಣ, ಕನ್ನಡದಲ್ಲೇ ಮಾತಾಡಕ.
ಒಂದ್ಸರಿ ಬಾಯಿ ಹಾಕು ಅಂತ ನೋಡಿದೆ ಭಾಗವತ್ರೆ.
ಅಲ್ಲಿ ನೀ ಬಾಯಿ ಎಲ್ಲ ಶಬ್ದಕ್ಕೂ ಹಾಕ್ತೆ, ಅದು ಒಂದು ಸುಸೂತ್ರ ಆಗುದಿಲ್ಲ ಬಿಟ್ರೆ. ಈಗ ಗೊತ್ತಿದ್ದು ಕನ್ನಡದಲ್ಲೇ ಮಾತಾಡು.
ಅಡ್ಡಿಲ್ಲ ಅಡ್ಡಿಲ್ಲ ಅಡ್ಡಿಲ್ಲ.
ಹಾಂ,
ನನಗೀಗ ತಲೆಬಿಸಿ ಪ್ರಾರಂಭ ಆಗಿದೆ ನೋಡಿ.
ದೇವರು ಅದೊಂದು ಕೊಟ್ಟನಲ್ಲ.
ಹಾಗಾಗಿ ಹೀಗಾಗ್ತಾ ಉಂಟು.
ಎಂತ ವಿಷಯ ಅಂತ?
ನನ್ನ ಪರಿಸ್ಥಿತಿ ಏನಾಗಿದೆ ಗೊತ್ತಾ?
ಹ್ಮ್.
ಶನೇಶ್ವರಕ್ಕೆ ಹೋದ್ರು ರಾಮೇಶ್ವರ ಬಿಡುದು ಎಂಬಂತೆ.
ರಾಮೇಶ್ವರಕ್ಕೆ ಹೋದ್ರು ಶನೀಶ್ವರ ಬಿಡ್ಲಿಲ್ಲ ಎಂಬಂತೆ ಮಾರ್ರೆ.
ಓ, ಈ ವರ್ಷ ಹಾಗಾಯ್ತು. ಅದೇ
ಯಾವ ವರ್ಷಕ್ಕೂ ನಾ ಹೇಳ್ದಂಗೆ
ಅದು ಹಾಗೆ ಇರಲಿ ಭಾಗವತ್ರೆ, ಮತ್ತೆ ಬದಲಾವಣೆ ಮಾಡಬೇಡಿ. ಹಾ
ಎಲ್ಲ ನೀ ಮಾಡ್ಕೊಂಡು ಹಂಗೆ ಹೇಳುದನ್ನ ಮಾರಾಯ.
ಹಾ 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 ಹಾ. ಕೊಟ್ಟವ ವೀರಭದ್ರ, ತಕಣವ ಕೋಡಂಗಿ ಎಂಬ ತರನಾಯ್ತು ಸ್ವಾಮಿ.
ಕೊಟ್ಟವ ಕೋಡಂಗಿ, ತಕೊಂಡವ ವೀರಭದ್ರ.
ಹಾ. ಓಹೋ, ಇದು ಹಾಗಾಯ್ತಾ?
ಎಲ್ಲ ಹಿಂದೆ ಮುಂದಾಯ್ತಲ್ಲ ಮಾರಾಯ.
ಏನ್ ಮಾಡ್ಲಿಕ್ಕೂ ಆಗೋದಿಲ್ಲ ಭಾಗವತ್ರೆ.
ಎಂತ?
1000 ಮಾತಾಡುವಾಗ 999 ತಪ್ಪುವುದು ಮನುಷ್ಯನ ಸಹಜ ಗುಣ ಅದು.
ಆಹಾ ಆಹಾ, ಏನು ಮಾತಾಡ್ದೀಯ? 1000 ಮಾತಾಡ್ದವಾಗ 999 ಸರಿ ಮಾತಾಡಿ ಒಂದು ತಪ್ಪಿದ್ರೆ ಕ್ಷಮೆ.
ಹಾ.
ಇದಂಗಲ್ಲ, 999 ತಪ್ಪು, ಒಂದು ಸರಿ ಅದು ಯಾಕೆ ಸರಿ ಮಾಡ್ಬೇಕು? ಅಷ್ಟು ತಪ್ಪೇ ಮಾಡ್ಲಲ್ಲ.
ಇಲ್ಲ, ಬರುವಷ್ಟಿಂದ ನೀವು ಹೇಳ್ದಾಗೆ ಮಾಡ್ತೇನೆ ನಾನು.
ಈ ವರ್ಷಕ್ಕೆ ಎಂತ ಮಾಡ್ತೀಯ ಅದು ಹೇಳು.
ಹಾ ಹಾ ಹಾ. ಅದಲ್ಲ ಸ್ವಾಮಿ, ಇಲ್ವಾದ್ರಿ ಪಾಪಿ, ನೀಚ, ದುಷ್ಟ, ಅಧಮ, ಕಾಮುಕ, ಅವಿವೇಕಿ ಸದಾನಂದ ಇದ್ದಾನಲ್ಲ.
ಹಾ, ಯಾರ ಮರೆ ಅವರಿಗೆಲ್ಲ ಆ ನೀಚ ಪಾಪಿ ಅಧಮ ಅಂತೇಳಿ ಹೇಳುದು. ಅವು ಎಂತ ಒಳ್ಳೆ ಮನುಷ್ಯ ಸದಾನಂದ.
ಹ.
ಅವನು ಕೆಳಗೊಬ್ಬಿದ್ದ ತೆಗೆದಾಗ ನಾವು ಎಷ್ಟೊತ್ತಿಗೆ ಎಂತ ಮಾತಾಡ್ತದೆ
ಅದ ಒಳ್ಳೆಯ ಸುದ್ದಿ ಅಲ್ಲ, ಇಷ್ಟೊತ್ತಿಗೆ ಹೇಳ್ಬಾರ್ದು ಭಾಗವತ್ರೆ.
ಹೇಳಿದ್ರೆ ಅನ್ನ ನೀರು ಸಿಕ್ಕುದಿಲ್ಲ ದೇವ್ರೊಳೆ.
ಅನ್ನ ನೀರು ಸಿಕ್ಕುದಿಲ್ಲ, ಒಳ್ಳೆ ತುಂಡು ಸಿಕ್ಕತ್.
ತುಂಡು ಬೇಡ, ನೀರು ಬೇಡ.
ಇಲ್ವಾದ್ರೆ ಯೋಚನೆ ಮಾಡಿ, ಅವಂತೂ ಇದ್ಕೊಂಡು ಸಾಯಲಿ ಮನೆಯಲ್ಲಿ, ಅದು ತೊಂದರೆ ಇಲ್ಲ.
ಎಂತ?
ಈಗ ಹೋಗಿ ಹೋಗಿ ಒಂದು ನಾಯಿ ತಂದು ಸಾಕಿದ್ದಾರೆ ಸ್ವಾಮಿ. ಹಗಲಂತಿಲ್ಲ ರಾತ್ರಿ ಅಂತಿಲ್ಲ, ಕೂಗುವುದು ಒಂದೇ.
ಅದು ಸ್ವಭಾವವೇ ಮಾರಾಯ, ಎಂತ ಮಾಡ್ಲಿಕ್ಕೆ ಬರ್ತದೆ?
ಸ್ವಭಾವ ಹಾಗೆ ಹೌದು ಮಾರ್ರ. ಮನೆ ಯಾರ್ದ? ಮನೆ ನನ್ನದ್ದು ಹೌದಾ?
ಓ,
ಇವತ್ತು ನಾನು ಸುಮ್ಮನೆ ಉಳ್ದೆ ಅಂತಾದ್ರೆ ಅವ್ನು ಏನ್ ಮಾಡ್ತಾನೆ ಗೊತ್ತುಂಟಾ?
ನಿಮ್ಮ ಸ್ವಂತ ಮನೆ ಅಲ್ಲ?
ಮತ್ತೆ ಮತ್ತೆ ನನ್ನ ಸ್ವಂತ ಮನೆ, ಬಾಡಿಗೆಗಿದ್ದಾನೆ ಅಷ್ಟೇ, ಬಾಡಿಗೆ ಕೊಡ್ಲಿಲ್ಲ ಅಷ್ಟೇ ಪ್ರಶ್ನೆ ಬೇರೆ. ಇವತ್ತು ನಾ ಸುಮ್ಮನಿದ್ರೆ ಏನ್ ಮಾಡ್ತಾನೆ ಅವ?
ಗೊತ್ತಿಲ್ಲ.
ನಾಳೆ ದಿವಸ ಕೋಣ ತಂದು ಸಾಕ್ತಾನೆ, ಇನ್ನೊಂದ್ ದಿವಸ ಕೋಳಿ ತಂದು ಸಾಕ್ತಾನೆ, ಇನ್ನೊಂದ್ ದಿವಸ ಹಂದಿ ತಂದು ಸಾಕ್ತಾನೆ.
ಹಾ, ಆಮೇಲೆ ಆಮೇಲೆ
ನಮ್ಮನೆ ಅಂತ ಪ್ರಾಣಿ ಸಂಗ್ರಹಾಲಯ ಅಲ್ವಾ? ಪ್ರಾಣಿ ಸಂಗ್ರಹಾಲಯ ಹೌದಾ?
ಯಾರಿಗೆ ಜೋರು ಮಾಡುತ್ತೆ ಯಾರಿಗೆ?
ಅಯ್ಯಪ್ಪ, ಅವನ್ ನೆನ್ಪು ಮಾಡ್ಕೊಂಡು ನಿಮ್ಗೆ ಜೋರ ಆಗ್ತಿದ್ದೆ ಮಾರ ನಾನು.
ಇಷ್ಟೆಲ್ಲ ತಂದು ಸಾಕಿದ್ರೆ ಒಳ್ಳೇದಾಯ್ತಲ್ಲ.
ಯಾಕೆ ಬಾಗೋತ್ರೆ?
ಈಗ ಕೋಣ ತಂದ್ರೆ ಒಳ್ಳೆ ಕಂಬಳಕ್ಕೆ ಹೋದ್ರೆ ಆಯ್ತಪ್ಪ, ಕೋಳಿ ತಂದ್ರೆ ಒಳ್ಳೆ ಪಡೆಗೆ ಹೋದ್ರೆ ಆಯ್ತು, ಹಂದಿ ತಂದು ಸಾಕಿದ್ರೆ ಒಂದು 15 15 ದಿನಕ್ಕೆ ಇಬ್ರು ಒಟ್ಟು ಕೂತ್ಕೊಂಡು ಚೂರು ಚೂರು ತಂದ ಮತ್ತೆ ಮುಂದೆ ಹೇಳುದಿಲ್ಲ.
ಹಾ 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 ಪದಾರ್ಥ ಮಾಡ್ಕೊಂಡು ತಿಂದ್ರೆ ಆಯ್ತಲ್ಲ. ಅಡಿಲ್ಲ, ನಿಮ್ಗೊಂದು ಎರಡು ತುಂಡು ಇಡ್ತೆ ಬನ್ನಿ.
ಅಣ್ಣ ನಮಸ್ಕಾರ, ನನಗೆ ಬೇಡ ಬೇಡ.
ಮತ್ತು ನನ್ನ ಹೋಟೆಲ್ ಬೆಂಕಿ ಬಿದ್ದು ಉರಿತಾ ಉಂಟು, ನೀವು ತುಂಡು ಮಾಡ್ತಾ ತಿನ್ನೋದು ಅದೆಲ್ಲ ಬೇಕಾ ನನಗೆ?
ಮತ್ತೆ
ಇವತ್ತು ಒಂದು ನಿರ್ಣಯ ಆಗಲೇಬೇಕು, ಆಗಬೇಕಷ್ಟೇ.
ಎರಡರೊಳಗೊಂದು ತೀರ್ಮಾನ ಆಗ್ತದೆ. ಹೊಡ್ಪೆಟ್ಟಿತ್ತ?
ಹೊರಪೆಟ್ಟು ಆದ್ರೂ ಆಯ್ತೆ ಈಗ.
ಹೌದಾ?
ಎಸತ್ತವ ಎಸದ ಬರಲ್ಲ.
ಯಾವ್ದೇ ಯಾವ್ದವ
ಹಾ, ಇವತ್ತು ಬಿತ್ತೆ,
ಮೂಡ್ ಕಾರಿಗಿಂದ ಮರ ಯಾಕೆ ಕೊಯ್ ಕೊಯ್ ಅಂತ ಇರ್ತದೆ.
ಬಾ ಬಾ
ಯಾರು ಬೇಕಂತಿಲ್ಲ ಅಂತಿಲ್ಲ, ಯಾರು ಹೆಗಡೆ ಕೊಯ್ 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 ಭಾಷೆ ಇಲ್ಲೇ ಹೋದವ ಮಾರ.
ಇವತ್ತು.
ಅರೆ ಹಜಮಾನ್ರು
ಹಜಮಾನ್ ನಿನ್ನ ಅಪ್ಪ
ಯಜಮಾನ,
ಇದಕ್ಕೆ ಎಂತ ಹಜಮಾನ್ರ?
ಅದು ಯಜಮಾನ್ರು ಯಾರ?
ಹಾ, ಹೇಗಿದ್ಯಪ್ಪ ನೀನ?
ನನಗೇನು ಸ್ವಾಮಿ, ಇವರೆಲ್ಲವರ ಆಶೀರ್ವಾದ ಎಲ್ಲಿವರ ಇರ್ತದೋ ಅಲ್ಲಿವರ ಯಾವ ಸಮಸ್ಯೆ ಆಗುದಿಲ್ಲ ಹೇಳುವ ಪೂರ್ಣ ವಿಶ್ವಾಸ ಉಂಟು ನನಗೆ.
ಹಾ ಹಾ ಒಟ್ಟು
ಅದೆಲ್ಲ ಅಡ್ಡಿಲ್ಲಮ್ಮ, ಅದೆಲ್ಲ ಒಳ್ಳೆ ಗಟ್ಟಿ ಅಡಿಪಾಯಿ ಹಾಕೊಳ್ತೇವ. ನನಗೆ ಕೊಡಬೇಕಾದ್ದೊಂದು ಕೊಡುವುದಿಲ್ಲ ನೀನು ಬಿಟ್ರೆ. ವರ್ಷ ಹೋದಾಗ ನಿನ್ನ ಕೊಳ್ಳಾಗಿದ್ದದ್ದು ಒಂದು ದಪ್ಪ ಅಂತ ಹೋಗುದೇ ನೋಡ. ಹಾ, ಮತ್ತೆ ಎಲ್ಲಿ ಮಾರ ಅದು ಜಾಗ ಇಲ್ಲನ
ಇಲ್ಲೆಂತದಪ್ಪ ಹಿಂಬದಿ ನೋಡಿ, ಯಾಕೆ ನಾಳೆ ಮಾಲ್ಕಟ್ಟೆ ಹಬ್ಬ ಅಲ್ಲ?
ನೋಡ್ ಮಾರಾಯ, ಜಾಗ ಇಲ್ಲ.
ಹೌದು, ಸಾಧನೆಯ ಪ್ರತೀಕ.
ಅಲ್ಲ, ಸಾಧನೆ ಪ್ರತಿಕೆ ನಮ್ಗಾರು ಒಂದು ಕೊಡ್ತಾರ ಮಾರಾಯ,
ಅವ್ರ ಚಿಕ್ಕಪ್ಪ ಮಗ ನೀವು.
ಹಂಗಲ್ವಾ?
ಮತ್ತೆ ಅದೇ ಅವ್ರು ನಿಮ್ಗೆ ಕೊಟ್ರೆ ಮತ್ತೆ ಅವ್ರು ಆತ್ಮಹತ್ಯೆ ಮಾಡ್ಕೊಳ್ಳೋದು
ಒಂದು ಆತ್ಮಹತ್ಯೆಯಲ್ಲಿ ಅದೇ ಆತ್ಮೀಯ ಹೌದು, ಒಂದು 15 ದಿವಸ ಮಟ್ಟಿಗೆ ಕೊಡ್ತೇಕ.
ಆತ್ಮೀಯತೆಯಲ್ಲಿ. ಹಾ, ನೀವು ತಗೊಂಡೋಗಿ ಇಟ್ಟ ಬರುವ ವರ್ಷ ಬಿಡಿಸಿ ಕೊಡ್ತೇವೆ
15 ದಿವಸ, 16ನೇ ದಿವಸ ಬೆಳಿಗ್ಗೆ ಬಂತೆ.
ಅಂತಲೇ ಹೇಳುದು ಮೊದಲು. ನಮ್ಮಲ್ಲೊಬ್ರು ಇದ್ರು, ನಾಳೆ ಒಂದು ಮದುವೆ ಉಂಟು ಅಂತ ಹೇಳುದು. ಒಂದು ಉಂಗುರ ಕೊಡಿ, ಒಂದ್ ಸರ ಕೊಡಿ, ಮದುವೆ ಉಂಟು ಅಂತ. ಮದುವೆಯಲ್ಲಿ ಕೇಳಿದ್ರೆ ಅಲ್ಲಿ ಮತ್ತೆ 6 ತಿಂಗಳಿಲ್ಲ.
ಅಲ್ಲಿಟ್ರೆ ಎಲ್ಲಿ ಹೋಗುದಿಲ್ಲ ಬೇಡ.
ಏನೇನೀಗ ಆಯ್ತಾಯ್ತು ಈಗ?
ಏನ ಏನ ನೀನು ಏನ್ ಮಾಡ್ಸತ್ತೆ ನೀನು ಹೇಳ?
ಹಾ ಹಾ ಆಯ್ತಾಯ್ತು.
ಹೋಗಿ ಹೋಗಿ ಒಂದು ನಾಯಿ ತಂದಿದ್ದೆ ಹೌದಾ?
ಹೌದು,
ಹಗಲಂತಿಲ್ಲ ರಾತ್ರಿ ಅಂತಿಲ್ಲ, ಪುರುಸೊತ್ತಿಲ್ದ ಕೂಗ್ತಾ ಉಂಟು.
ನಾಯಿ ಕೂಗುದೇ ಮರ್ಯಾರ.
ನಾಯಿ ಕೂಗುದು ಹೌದು, ನಾನು ಬಾಡಿಗೆ ಕೇಳ್ದೆ ನೀನು.
ನಮ್ಮನೆ ನಾಯಿಗೆ ಬಾಡಿಗೆ ಹೇಳುವ ಶಬ್ದವೇ ಆಗುದಿಲ್ಲ.
ಅದೆಲ್ಲ ಬೇಡ.
ಅದು ನೋಡಿ ಹಾಗೆ ಹೇಳಿ ಹೇಳಿ.
ನಾನು ಬಾಡಿಗೆ
ಹೌದಾ? ನಾನು ಹೇಳಕ್ ಹೋಗುದಿಲ್ಲ ಬಾಡಿಗೆ.
ಹೇಳ ನೋಡ, ಬಾಡಿಗೆ
ಅದಕ್ಕೆ ನನ್ನ ಸ್ವರ ಯಾವುದು, ಸಂಬಂಧಿಕರ ಸ್ವರ ಯಾವುದು
ನೀನು ಪೈಕೆ ನೀನು ಸಂಬಂಧಿಕ ಅಲ್ಲ ಸಾವು ನೀನು.
ಅದು ಗೊತ್ತಾಗ್ತದೆ ಅಂತ.
ಹಾ ಹಾ ಯಾ ಏನು?
ನೀವು ಅಲ್ಲ ಮರ್ರೆ, ಯಾಕೆ ಸಾಕಿದೆ ಅಂತಲ್ವಾ?
ಹೌದೌದು, ಯಾಕೆ ತಂದು ಸಾಕ್ದೆ ಹೇಳು?
ನಿಮ್ಗೆ ತಲೆ ಬಿಸಿ ಇಲ್ಲ ಮರ್ರೆ, ನೀವು ನಮ್ಮಾಗ.
ಹಾ
ನಾನು ರಾತ್ರಿ ಹೊತ್ತು ಮನೇಲಿ ಒಬ್ಬನೇ ಇರು, ಧೈರ್ಯಕ್ಕೆ ಬೇಕು ಅಂತ ನಾಯಿ ಸಾಕಿದ್ದು ಹೌದು.
ಹೌದು, ಹ್ಮ್
ಈಗ ನೀವು ರಾತ್ರಿ ಮನೇಲಿ ಇದ್ರೆ ನಾನು ನಾಯಿ ಸಾಕುದಿಲ್ಲ, ಅದ್ರ ಅಗತ್ಯ ಇರುವುದಿಲ್ಲ.
ಹೌದು. ತಡ ಹಿಂದ್ ಬಾ, ಹಿಂದ್ ಬಾ, ಹಿಂದ್ ಬಾ. ಅದಲ್ಲ ಅಲ್ಲ, ವಿಷಯದ ಹಿಂದ್ ಬಾ. ಎಂತ ಹೇಳ್ದೆ ನೀನ?
ಅಲ್ಲ, ಧೈರ್ಯಕ್ಕೆ ಬೇಕು ಅಂತ ನಾನು ನಾಯಿ ಸಾಕಿದ್ದು.
ಹಾ, ಆ ಧೈರ್ಯಕ್ಕೆ ಅಂತ ಸೇರ್ಸ್ಕೊಂಡಿದ್ಯಾ?
ಹೌದೇ, ನೀವು ಮನೇಲಿ ಇದ್ರೆ ಸಮಸ್ಯೆ ಇಲ್ಲ.
ಹಾ ಹೌದೌದು. ಯಾಕೇಳು, ನಾನು ರಾತ್ರಿ ಇಡೀ ಕೂಗ್ತಾ ಇರ್ತೇನೆ, ನಾನೇ ನಾಯಿ ಅಲ್ಲ, ಊರ್ ಕಾಸ್ನವನೇ.
ಹಗಲಡಿ ಕೂಗು ಸಾಕು ನೀವು.
ಎಂತ ಹಗ್ಲಿಡ್ಕೊ ನೋಡೋ, ನಾಯಿಗೆ ಹೋಲ್ಸ್ಬೇಡ ನನ್ನ.
ಎಂತ ಮಾತಾಡ್ತೀರಿ ಮಾರ್ರೆ, ನಿಮ್ಮ ನಾಯಿ ಹೋಲ್ಸುದಾ?
ಹೋಲ್ಸ್ದೆಯಲ್ಲ ಈಗ,
ನಿಮ್ಮ ನಾಯಿಗೆ ಹೋಲ್ಸ ನಾಯಿಗೆ ಬೇಸರ ಆಗುದಿಲ್ವಾ?
ಅದಕ್ಕೂ ಕನಿಷ್ಠ ನಾನ ಮಾನವತೀತ.
ಮಾನವ ಅತೀತ
ಹೌದು, ಯಾಕೆ ಹೀಗೆ ಮಾಡ್ಸತ್ತ ಹೇಳು?
ನಾಯಿ ಅಂತ ಆಸರ ಮಾಡಬೇಡಿ.
ಹಾ,
ನೀ ಎತ್ತಿ ಮತ್ತೊಂದು ನಾಯಿ,
ನಿಯತ್ತಿಗೆ ಇನ್ನೊಂದು ಹೆಸ್ರೇ ನಾ ಇರ್ಲಿ.
ನಾಯಿ ಆ ಬರೀ ನಾಯಿ ಅಲ್ಲ, ನಾಯಿ ನೋಡ್ಲಿಕ್ಕೆ ಹೇಗುಂಟು ನೋಡಿ, ಎಷ್ಟು ಚಂದ ಉಂಟು.
ಹಾ, ವಾ, ಅದು ಅದು
ಒಂದಲ್ಲ ಎರಡಲ್ಲ, 5 ಬಣ್ಣ ಉಂಟು.
ಐದು ಬಣ್ಣ ನೋಡಿ, ಐದು ಬಣ್ಣ ಇತ್ತಂತೆ ನಾನು ನೋಡಿದ್ದೆ.
1 2 3 4 5.
ನಾಯಿ ಚಂದ ಉಂಟು.
5 ಬಣ್ಣ ಮಾತ್ರ ಅಲ್ಲ, ಹೆಸರು ಹಾಗೆ ಇಟ್ಟಿದ್ದೇನೆ, 5 ಗೊಂಬೆ.
ಹಾ, ಐದು ಗೊಂಬೆ, ಐದು ಗೊಂಬೆ ಅಂತ ಯಾಕಿಟ್ಟೆ ನೀನೇ ಇಟ್ಟವನ?
ಹಾ, ನಾನೇ ಇಟ್ಟದ್ದು.
ಯಾಕಿಟ್ಟಿಯಪ್ಪ?
5 ಬಣ್ಣ ಇರುವುದರಿಂದ 5 ಗೊಂಬೆ.
ನಿನ್ನ ತಲೆ ತಲೆನೇ ಅಲ್ಲ ನೋಡು.
ಹಾ, ಗೊತ್ತಾಗುದಲ್ಲ?
ಅದು ಕೂಗ್ತಾ ಉಂಟು. ಕಟಕ್ ಹೋಗು, ಕಟಕ್ ಬಾ, ಹೋಗು, ಹೋಗ್ ಕಟಕ್ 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 ಕಟಕ್, ಹೋಗು,
ಬಾ ಬಾ, 5 ಗೊಂಬೆ ಬಾ, ಗೋ ಗೋ, ಬಾ ಬಾ.
ಕಟಕ್ ಕಟಕ್. ಭಾಗವತ್ರೆ, ಅವ್ ನನಗೆ ಬಾಡಿಗೆ ಕೊಡದೆ ಹೋದ್ರೂ ತೊಂದರೆ ಇಲ್ಲ, ಅವನ ತಲೆಗೆ ಮಾತ್ರ ಮೆಟ್ಲೇಬೇಕು ಭಾಗವತ್ರೆ. ಎಂತ ಎಂತ ಸಾಹಿತ್ಯ ದಿವಾಕರನ ರತ್ನಾಕರ.
ರತ್ನಾಕರ.
ಈಗ ಒಂದು ನಾಯಿ ತರೋದು ವಿಶೇಷ ಅಲ್ಲ ಭಾಗವತ್ರೆ, ತಂದು ನಾಯಿಗೆ ಹೆಸರಿಡೋದು ವಿಶೇಷ ನೋಡಿ. ಐದು ಗೊಂಬೆ ಅಂತ ಹೆಸರಿಟ್ಟನಂತೆ. ಆಹಾ ಹುಡುಗನ್ ತಲೆಯೇ, ಆಹಾ ಮೆಟ್ಲೇಬೇಕು ಭಾಗವತ್ರೆ, ಮೆಟ್ಲೇಬೇಕು.
ಅಲ್ಲ, ಅವನ ತಲೆಗೆ ಪಾರಿತೋಷಿಕ ಕೊಡುವ, ನಿನ್ನ ತಲೆಗೆ ಯಂತ್ರ ಕೊಡುವುದೊಂದು ಯೋಚನೆ ಮಾಡ್ತಾ ಇದ್ದೆ.
ಹ್ಮ್ ಯಾಕೆ ಭಾಗವತ್ರೆ?
ಎದ್ರಿಂದ ಎದುರು ಅವ ಮಂಗ ಮಾಡಿ ಓದಿದ್ರು ಗೊತ್ತಾಗ್ಲಿಲ್ಲ ಅಲ್ಲ ಅಂತೇಳಿ.
ಮಂಗ ಆಗುವ ಆಗುವ. ಎಂತ ಎಂತ ಮಂಗ ಅದು? ನಾನು ಹೇಳಿ ನೋಡುವ.
ಮಂಗ ಆದದ್ದು ಹೇಳುದಾ? ಅವನ ನಾಯಿಗೆ ಎಂತ ಹೆಸರಿಟ್ಟ?
ಐದು ಗೊಂಬೆ ಅಂತ ಹೆಸರಿಟ್ಟನಂತೆ.
ಐದು ಗೊಂಬೆ ಅಂದ್ರೆ ಅರ್ಥ ಎಂತ?
ಸುಳ್ಳಲ್ಲ, ಏನು ನೀವು ಹೇಳಿ ನೋಡುವ.
ಐದು ಅಂದ್ರೆ ಪಂಚ, ಗೊಂಬೆ ಅಂದ್ರೆ ಮೂರ್ತಿ.
ಐದು ಅಂದ್ರೆ ಪಂಚ. ಹೌದು ಭಾಗವತ್ರೆ, ಮೂರ್ತಿ. ಹಾ,
ಪರ್ಯಾಯವಾಗಿ ನಾಯಿಗೆ ನಿಮ್ಮ ಹೆಸರೆಂತ
ನನ್ನ ಹೆಸರು ಪಂಚಮೂರ್ತಿ.
ಗೊತ್ತಾಯ್ತಲ್ಲ? ಈಗ ಅಷ್ಟು ಜನರಿಗೆ ಗೊತ್ತಾಯ್ತು. ಪಂಚಮೂರ್ತಿಯನ್ನು ನಾಯಿಗೆ ಇಟ್ಟುಕೊಂಡು ನಿಮ್ಮ ಹಿಂದ್ಗಡೆ ಇಟ್ಕೊಂಡು ನಿಮ್ಮನ್ನೇ ಕರಿತಾ ಇದ್ದ ಮಂಗನ ಮಾಡ್ತಾ. ಮತ್ತೆ ಏನು ಸಾಹಿತ್ಯ ರತ್ನಾಕರ, ದಿವಾಕರ, ಶುಂಠಿ ಸುಬ್ರಾಯ ಇಲ್ಲ ಗತಿಮ್ದದಲ್ಲ.
ಇದು ಎಲ್ಲಿ ಹೆಕ್ಕ ತಿಮ್ಮದ ಮಾರ್ರ ಇದ? ನನಗೆ ಈ ರೀತಿ ಮಾಡ್ದ ಬಿಡ್ಲಿಕ್ಕಿಲ್ಲ.
ಹಾ.
ಏನನ್ನು ಬೇಡುವೆಯೋ? ಏನ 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 ಸದಾ.
ಏನನ್ನು ಕೇಳುತ್ತಲಿರುವೆಯು ಶೋಧಕೆ ಕೆಟ್ಟಯ ಮೋಹನ.
ಏನ್ ಮಾಡ್ಸತ್ತ ಹೇಳು? ಏನ್ ಮಾಡ್ಸ? ನಾಯಿ ತಂದ್ಯಾ? ನಾಯಿ ತಂದ್ಯಾ? ಕೊಡ. ನಾಯಿ ತಂದ್ಯಾ?
ಹೌದಾ?
ನಾಯಿ ತಂದು ಸಾಕಿದ್ಯಾ?
ಸಾಕ್ದೆ, ಇಟ್ಟೆ.
ನಾಯಿಗೆ ಹೆಸರಿಟ್ಯಾ? ಏನ್ ಹೆಸರಿಟ್ಟೆ?
ಐದು ಗೊಂಬೆ.
ಐದು ಗೊಂಬೆ ಅಂದ್ರೆ ಅರ್ಥ ಏನು?
ಒಂಚೂರು
ಮಗನೇ, ಯಾಕೆ ಹೀಗೆ ಮಾಡ್ಸತ್ತ ಹೇಳು?
ಎಂತ ಮಾತಾಡ್ತೀರಿ, ನಿಮ್ಮ ತಲೆ ಹಾಳಾಗಿದೆಯಾ?
ಏನು?
ಹಾಗೆಲ್ಲ ಹಾರ್ಲಿಕ್ಕೆ ಹೋಗ್ಬೇಡಿ,
ಯಾಕೆ?
ಜಾಗ್ರತೆ.
ಗಟ್ಟಿ ಉಂಟು ಇದು.
ಎಲ್ಲಿ ಅದೇ ಗೊತ್ತಿಲ್ಲ ನಿಮ್ಗೆ ಎಲ್ಲಿರ್ತದೆ ಅಂತೇಳಿ.
ಇದು ಗಟ್ಟಿ, ಇದು ಗಟ್ಟಿ ಉಂಟು, ಇದು ಗಟ್ಟಿ ಉಂಟು.
ಗಟ್ಟಿ ಉಂಟು ಹೇಳ್ತೀರಿ ನಿಮ್ಮ ಕರ್ಮ. ಅದು ಸಾವಿರದಲ್ಲಿ ಒಬ್ರಿಗೆ ಮಾತ್ರ ಅಂತ ಬಲಬದಿ ಗೊತ್ತಾ ನಿಮಗೆ? ಇರಲಿ ಬಿಡೆ, ಹಾಗಲ್ಲ.
ನಂದು ಹಾಗೆ ಉಂಟು. ಮತ್ತೆ ಹೇಗ?
ಐದು ಗೊಂಬೆ ಅಂದ್ರೆ ಏನು?
ಹಾ ಹಾ ಹಾ
ಪಂಚಮೂರ್ತಿ ಅಂದ್ರೆ ಏನು? ಪಂಚಮೂರ್ತಿ ಅಂದ್ರೆ ಏನು?
ಹಾ, ಹೇಳ ಹೇಳ ಹೇಳ.
ಐದು ಗೊಂಬೆ ಅಂದ್ರೆ ಏನು?
ನಾಯಿ ಅಂದ್ರೇನು? ಕುನ್ನಿ ಅಂದ್ರೇನು? ಕುನ್ನಿ ಅಂದ್ರೇನು? ಹೇಳ ಹೇಳ ಹೇಳ.
ನಾಯಿ ಅಂದ್ರೆ ಏನು?
ನಿನ್ನ ಕೈ ಕತ್ತರಿಸ್ತೇನೆ ಮಗನೇ.
ಎಂತ ಮರ, ನೀವು ತಲೆ ಹಾಳಾಯ್ತು ನಿಮಗೆ.
ಏನು?
ನಿಮ್ಮ ಹೆಸರು ಅಲ್ಲ ಅದು ಬೇರೆ. ಆ ನಿಮ್ಮ ಹೆಸರು ನಾಯಿಗಿಟ್ರೆ ನಾಯಿ ಆತ್ಮಹತ್ಯೆ ಮಾಡ್ಕೊಳ್ತದೆ.
ನೀ ಸಾಯ್ಬೇಕು ಅಷ್ಟೊತ್ತಿಗೆ, ನೀನು ಸತ್ತು ಹೋಗ್ಲಿಕ್ಕೆ. ಆತ್ಮಹತ್ಯೆ ಅಂದ್ರೆ ಅಷ್ಟು ಕನಿಷ್ಠ ನಾನು.
ಮಾನವಾತೀತ.
ಮಾನವತೀತ ಹೌದು. ಯಾಕೆ ಹೀಗೆ ಮಾಡ್ಸತ್ತೆ ನೀನೇ ಹೇಳ್ಬೇಕು.
ಈಗ ಏನಾಗ್ಬೇಕಪ್ಪ ಈಗ?
ನಾಯಿ ಬೇಡ, ನಾಯಿಯನ್ನ ಎಲ್ಲಿಂದ ತಂದಿದ್ದೀಯೋ ಅಲ್ಲಿಗೆ.
ಹಾ ಹಾ, ಹ್ಞೂ ಹೇಳಲಿಕ್ಕಾಗುದಿಲ್ಲ.
ಯಾಕೆ?
ನಾಯಿ ಬಿಟ್ಟು ಬರ್ಲಿಕ್ಕೂ ತರ್ಲಿಕ್ಕೂ ಒಂದು ಒಳ್ಳೆ ಕತೆ ಉಂಟು.
ನೀನು ಬೊಜ್ಜದ ಕತೆ ನೀನು.
ಆ ಕತೆ ನೀವು ಕೇಳಿದ್ರೆ ಮಾತ್ರ.
ಇಲ್ಲಿವರೆಗೆ ಕತೆ ಹೇಳಿ ಎಲ್ಲ ತೆಗೆದೆ ನಾನು ಅದ.
ಹಾ, ಓ, ಇಲ್ಲಿವರೆಗೆ ನಾನು ಹೇಳಿದ ಕಥೆಯಲ್ಲಿ ನಿಮ್ಗೆ ನಷ್ಟ ಆಯ್ತಂತಲ್ವಾ?
ಈಗ ಮತ್ತೆ ನಿನ್ನ ಕತೆ ಏನಿದೆ? ಹೌದು,
ಈಗ ನಾನು ಹೇಳುವ ಕಥೆಯಲ್ಲಿ ನಿಮ್ಗೆ 51 ಲಾಭ ಆಗ್ತದೆ, ಲಾಭ ಆಗ್ತದೆ.
50 ಎಲ್ಲ ಕತೆ ಕೇಳ್ತೇನೆ, ನಿನ್ನ ನಾಯಿ ಕತೆ ಕೇಳ್ಕೊಂಡು ಹೋಗ್ತೇನೆ. ಹೇಳು ನೋಡು, ಹೇಳು.
ಕೇಳ್ತಾರಾ? ಕಥೆಯಲ್ಲಿ ಎರಡು ಪಾತ್ರ ಬರ್ತದೆ.
ಬರ್ಲಿ.
ಒಬ್ಬ ನಾಯಿಯನ್ನು ಕೊಡುವವ, ಒಬ್ಬ ನಾಯಿಯನ್ನು ತಗೊಂಡು ಹೋಗುವವ.
ಹಾ ಹಾ, ನನ್ನ ಯೋಗ್ಯತೆಗೆ ನಾನು ನಾಯಿ ಕೊಡುವವನೇ.
ನೀವು ಯಾವ್ದಾತ್ರಿ? ಸರಿ, ನಾನೇ ತಗೊಂಡು ಹೋಗುವವ, ನೀವು ನಾಯಿ ಯಜಮಾನ.
ಸರಿ, ನಾಯಿ ಯಜಮಾನ ನೀನು, ನಾಯಿ ಸಾಕಿದ ಯಜಮಾನ.
ಹಾಗೆ ಹಾಗೆ ಹೇಳುದು.
ಹಾ ಬಾ ಬಾ.
ಹಾ, ನಾನು ಈಗ ಬರುದು ನಿಮ್ಮ ಹತ್ರ. ಯಜಮಾನ್ರೆ, ನನಗೆ ಧೈರ್ಯಕ್ಕೆ ಬೇಕು ಅಂತ ಒಂದು ನಾಯಿ ಸಾಕಬೇಕು ಅಂತ ಮಾಡಿದ್ದೆ.
ಏನ ಅದಕ್ಕೆ?
ನಿಮ್ಮಲ್ಲಿ ಬಹಳ ನಾಯಿ ಮರಿ ಉಂಟಂತಲ್ಲ, ಕಾಣುವ ಎಲ್ಲ ನಾಯಿ ಮರಿ ತಮ್ಮದ್ದೇ ಅಂತಲ್ಲ,
ಹೌದೌದು, ನಾಯಿ ಸಾಕಿದ ಯಜಮಾನ ಹೇಳಿದ್ದೆ.
ಅದೇ ನಿಮ್ ಸಾಕಿದವರು ಅಂತ.
ಹಾ ಹಾ, ಹೌದಾ?
ಹಾಗೆ ಒಂದು ನಾಯಿ ಮರಿ ಕೊಡುವಿರಾ?
ನಾಯಿ ಮರಿ ಬೇಕಾ?
ಹೌದು.
ನಮ್ಮಲ್ಲಿ ನಾನಾ ರೀತಿ ನಾಯಿ ಮರಿ ಉಂಟು.
ಹಾ, ಹೇಗೆ?
ಅದಕ್ಕೆ ಇಂತಿಷ್ಟು ಅಂತ ಉಂಟು. 60ದುಂಟು, 90ದುಂಟು, 180ದುಂಟು.
ಅದೆಲ್ಲ ನೀವೇ ಇಟ್ಕೊಳ್ಳಿ.
ಮತ್ತೆ 50ದ ಏ ಲೋಕೇಶ್ ಉಂಟೇನಪ್ಪ?
50 ಸಾಕು. ಹಾ ಹಾ, ಸರಿ, ಧರ್ಮಕ್ಕೆ ಬೇಡ ಅಂತ ಹೇಳಿದ್ನ, ತಗೊಳ್ಳಿ 50.
ಉಂಟಂತೆ. ಹಾ ಹಾ ಹಾ, 50 ಕೊಡ್ಲೇಬೇಕಲ್ಲ ನೀನು, ಕೊಡದೆ ಎಲ್ಲಿ ಹೋಗ್ತೀವಿ ಅದು?
500 ಸಿಗ್ತದೆ.
ಎಲ್ಲಿತ್ತ ಇವತ್ತು?
ಈ ಕಥೆಯಲ್ಲಿ ನಾನು ನಿಮಗೆ ಕೊಡುವ ಸನ್ನಿವೇಶ ಇಲ್ಲ.
ಇಲ್ಲ ಅಂತ ಹೇಳಿದವರು ಯಾರು?
ಆಗೋದು
ಪ್ರಧಾನರ? ಅವ್ರು ಹೇಳಿದ್ರು ಒಪ್ತೇನೆ ನಾನು.
ನೀವು ತಗೊಂಡಾಗಿದೆ, ತಗೊಂಡಾಗಿದೆ.
ನಾನು ಮುಂದುವರ್ಸು.
ಹಾ, ಹಾಗೆ ನಾಯಿಯನ್ನು ಕೊಟ್ರಿ, ನಾನು ತಂದೆ, ಸಾಕಿದೆ, ಮತ್ತೆ ತಿರುಗಿ ತಕ ಬಂದೆ.
ಹ್ಮ್ ಹ್ಮ್ ಹಾ. ಯಾಕೆ ಅಂದ್ರೆ ನೀನೇ ಹೊಲ್ಸು ಮಾಡ್ತೆ, ನಾಯಿ ಮಾಡೋದು ದೊಡ್ಡದೇನೆ?
ನೀವು ಕೊಟ್ಟ ನಾಯಿ ಸರಿ ಇಲ್ಲ ಸ್ವಾಮಿ, ಮನೆ ತುಂಬ ಹೊಲಸು ಮಾಡ್ತಾ ಉಂಟು. ಆದ್ರೆ ನೀವೇ ಇಟ್ಕೊಳ್ಳಿ ಅಲ್ಲ.
ಹೌದಾ?
ಹಾ
ಬೇಡವಾ? ಏ ನಾಯಿ ಲೋಕೇಶ್ ಇದ್ದಲ್ಲಿಗೋ. ಹಾ, ಹೋಯ್ತು.
ಹಾ, ನಾಯಿ ಇಟ್ಕೊಂಡ್ರ 50 ಕೊಡಿ.
ಹಾ. ಓ
ನಾನು ಕೊಡುವ ತಗೊಂಡು ಹೋಗು, ಸುಮ್ಮನೆ ತಗೊಂಡು ಹೋಗಿಲ್ಲ, 50 ಕೊಟ್ಟೆ ಹೋಗಿದ್ದು, ನೀವು ತಗೊಂಡಿದ್ದೀರಿ ನೀವು, ಅದನ್ನು ಕೊಡಿ.
ಹಾ ಹಾ, ಹೌದಾ? ಅಯ್ಯೋ, ಅದು ಕೊಡ್ತೇನೆ. ನಿನ್ನ ಕೊಡದೆ ಮತ್ತೆ ಯಾರಿಗೆ ಕೊಡೋದು?
ಕೊಡಿ ಕೊಡಿ ಕೊಡಿ.
ಯಾರಿಗೂ? ಇವ ಯಾವ ಅಯ್ಯಪ್ಪ, ಇವ ಯಾವ ಅಯ್ಯಪ್ಪ.
ಎಲ್ಲ ಗಲಾಟೆ ಮಾಡುದು ಯಾರ ನಿಮ್ಮೆಲ್ಲ?
ಅರೆ ಅರೆ, ಅರೆ, ಬಣ್ಣ ಬಣ್ಣಗಳಲ್ಲಿ ಮಾರಾಟ.
ಏ ಎಂತದ?
ಕೆಂಪು ಕೊಂಡರೆ ಹಸಿರು ಉಚಿತ.
ಏ ಅದೆಲ್ಲ ಬದಲಾವಣೆ.
ಅಲ್ಲಿ ಬದಲಾವಣೆ.
ಹೌದು.
ಇದು ಸದಾನಂದ.
ಏ ಸದಾನಂದ ಅಂದ್ರೆ ಅರ್ಥ ಏನು ಗೊತ್ತುಂಟ?
ಇಲ್ಲ ಸ್ವಾಮಿ,
ಸದಾ ನಗು ನಗುತ್ತಾ ಆನಂದವಾಗಿರ್ಬೇಕು.
ಹಾಗ
ಮೋಸ ವಂಚನೆ ಯಾಕೆ ಯಾಕೆ? ಕೆಟ್ಟದ್ದನ್ನ ನೋಡಬೇಡ, ಕೆಟ್ಟದ್ದನ್ನ ಕೇಳಬೇಡ, ಕೆಟ್ಟದ್ದನ್ನ ಮಾಡಬೇಡ. ಘನಶ್ಯಾಮ ಮೊದಲೇ ಒಪ್ಪಿಕೊಂಡಂತೆ 50 ಹೊನ್ನನ್ನ ಕೊಡ, ಏ ಕೊಡ, ಏ ಕೊಡ.
ಕೊಡ ಕೊಡ ಬೇಕು ಕೊಡ, ತೊಂಡೆ ತುಂಡದ್ರು ಆಯ್ತು ಮತ್ತೆ ಕೊಡ, ಬೇಕು ಬೇಕು ಕೊಡ ಕೊಡ
ಕೊಡ್ತೆ ಮಾರೆ. ಅಯ್ಯೋ ತಡಿ ತಡಿ, ನಾ ಯಾವಾಗೂ ತಡಿ ತಡಿ ಮಾರೆ, ನಾ ಯಾವಾಗಲೂ ಕೊಚ್ಚುದಕ್ಕೆ ಹೆದರುದು ಮಾರೆ ಮೊದಲಿಂದನೂ ಹಾಗೆ.
ಕೊಡ ಕೊಡ ಕೊಡಲ್ಲ ಇವತ್ತಲ್ಲ.
ನಿಮ್ಮ ಮನೆ ಬೆಂಕಿ ಬಿದ್ದೋಗ್ತೇನೆ ಸತ್ತೆ.
ಮೋಯೆ ಮೋಯೆ ನ್ಯಾಯ ಕೊಡಿಸ್ರಿ.
ಎಷ್ಟು ಬೇಗ ನ್ಯಾಯ ಕೊಡ್ತಿದ್ದೇನೆ.
ಒಂದು 25 ಗಂಡಂತರ ಉಂಟು, ಎಂತ ವ್ಯವಸ್ಥೆ ಒಳ್ಳೆ ಆಗ್ತದೆ ನೋಡಿ. ಇದರಲ್ಲಿ ಒಂದು ನೋಡಿ.
ಮುಗಿಯಲಿಲ್ಲ.
ಮುಗಿದಾಗಿದ್ರೆ ಹೋಗಿ ಮಲ್ಕೊ ನಂಗೆ.
ಏಯ್! ಸರಿ ಇಲ್ಲದೆ ಇರುವ ನಾಯಿಯನ್ನು ಕೊಟ್ಟ ಕಾರಣಕ್ಕಾಗಿ ಇನ್ನೂ 25 ಹೊನ್ನನ್ನ ಸೇರಿಸಿ ಕೊಡ.
ಎಷ್ಟು? 25?
ಕೊಡ
ದೇವರಣ್ಣ 25 ಕೊಡ್ತೇನೆ.
ಏ ಕೊಡ.
ಈ ವಿಷಯದಲ್ಲಿ ನನಗೂ ಅನ್ಯಾಯ ಆಗಿದೆ.
ಏನು
ನನ್ನ ನಾಯಿಯನ್ನು ಅವನಿಗೆ ಕೊಡುವಾಗ ನನ್ನ ನಾಯಿ ಸರಿ ಇತ್ತು ಸ್ವಾಮಿ.
ಈಗ
ಮತ್ತೆ ಆ ನಾಯಿಯನ್ನ ನನಗೆ ಕೊಡುವಾಗ ನನ್ನ ನಾಯಿ ಸರಿ ಇಲ್ಲ. ನನ್ನ ನಾಯಿ ಈಗ ಗರ್ಭಿಣಿಯಾಗಿದೆ. ನಂಗೆ 100 ಬೇಕು, ಬೇಕೇ ಬೇಕು, ನ್ಯಾಯ ಬೇಕೇ. 100 ಕೊಡ್ತೀನಿ, 100.
ಮಂಡೆ ಪೆಟ್ಟ ಒಟ್ಟು ನಾಯಿ ಮರಿ ಗಂಡು
ಯಾಕಂದ್ರೆ ನಾನು ಕೊಟ್ಟದ್ದು ಹೆಣ್ಣು. ಸಾಕ್ಷಿಗೆ ಬೇಕಾದ ಲೋಕೇಶ ಇದ್ದಾನೆ, ಕರೆಸ್ತಾರೆ.
ಹೆಣ್ಣು ಅದು ಸಾಕ್ಷಿ ಅವನ.
ಲೋಕೇಶ ಇದ್ದಾನೆ. ಇಲ್ಲ, ನಂಗೆ 100 ಬೇಕೀಗ. ನಾನು ಹೋಗುದಿಲ್ಲ.
ನಮ್ಮಲ್ಲಿಯ ವ್ಯವಸ್ಥೆಯೇ ಹಾಗೆ, ಒಂದು ಕೊಂಡರೆ 4 ಉಚಿತ.
ಹಾ ಹಾ, ನಿನ್ನ 25ಕ್ಕೆ 4 ನಾಯಿ ಮರಿ ಉಚಿತ.
ಕೊಡ.
ಕೊಡಲ್
ನೀವು ಸತ್ತೇ ಹೋಗಿ, ನೀವು ಬೆಂಕಿ ಬಿದ್ದೋಕೆ ನಿಮ್ಮ ಮನೆ, ನಿಮ್ಮ ಮನೆ ಉಳ್ಗಟ್ಟು ಉಡ್ದೇ ಹೋಗ್ಲಿ ನಿಮ್ಮ.
ಕೊಡಲ್. ಓಹೋ ಮೋಯಿ ಮೋಯಿ.
ಇನ್ನು ಹೆಣೆ ಹೆಣೆ ನಿಮ್ದು.
ಎಷ್ಟೊತ್ತಿಗೆ ಅನ್ಯಾಯ ಆದ್ರೂ ನಾನಿದ್ದೆ.
ಹಾ ಹಾ, ಹೇಳ್ ಕಳ್ಸ ಕಳ್ಸ.
ಮನೆ ಹಾಳದು ಯಪ್ಪ. ಇರು ಮನೆ ಬೆಂಕಿ ಬಿದ್ದೋಳ.
ಒಳಬೇಡ.